ಬಂಗಾಡಿ ಅರಮನೆ ಅಂದ್ರೆ ನಮ್ಮ ತುಳುನಾಡಲ್ಲಿ ತುಂಬಾ ಅರಸ ಮನೆತನಗಳಿವೆ. ಅದರಲ್ಲಿ ಬಂಗಾಡಿ ಅರಸ ಮನೆತನ ಒಂದು. ನಮ್ದು ಪಟ್ಟ ಆದವರಿಗೆ ಲಕ್ಷ್ಮಪ್ಪರಸ ಬಂಗರಾಜ ಒಡೆಯರು ಅಂತೇಳಿ ಬರ್ತದೆ. ಇನ್ನೊಂದಕ್ಕೆ ಕಾಮಪ್ಪರಸ ಬಂಗರಾಜ ಒಡೆಯರು ಅಂತೇಳಿ ಬರ್ತದೆ. ಒಡೆಯರು ಅಂತೇಳಿ ನಮ್ಮ ಇಲ್ಲಿ ಮೈಸೂರು ಸಂಸ್ಥಾನ ಮತ್ತು ಬಂಗಾಡಿ ಸಂಸ್ಥಾನಕ್ಕೆ ಇರುವಂತಹದ್ದು. ಆಮೇಲೆ
ಬೆಳ್ತಂಗಡಿ ತಾಲೂಕು ಕೇಂದ್ರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಬಂಗಾಡಿ ಅರಮನೆ. ಬಂಗಾರಸರ ಕಾಲ ಸುಮಾರು 800 ವರ್ಷಗಳು. ಬಂಗಾರಸರು ಇಲ್ಲಿ ಕರಾವಳಿ ಭಾಗದಲ್ಲಿ ಪ್ರಸಿದ್ಧ ರಾಜವಂಶ. ನಮ್ಮನ್ನು ಬಂಗಾಡಿ ಅರಮನೆಗೆ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಶ್ರೀ ಯಶೋಧರ್ ಬಲ್ಲಾಳ್ರವರು ಇತಿಹಾಸದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಂಡು ಬರೋಣ.
ನಮ್ದು ಭಾರಿ 1500 ಮೊದಲಿದ್ದ ಇತಿಹಾಸ ಇದ್ದ, 1400 ಮೊದಲೇ ಇತಿಹಾಸ ಇದ್ದ ಜಾಗ ಇದು ಬಂಗಾಡಿ. ಬಂಗಾಡಿ ಅರಮನೆ ಅಂದ್ರೆ ನಮ್ಮ ತುಳುನಾಡಲ್ಲಿ ತುಂಬಾ ಅರಸ ಮನೆತನಗಳಿವೆ. ಅದರಲ್ಲಿ ಬಂಗಾಡಿ ಅರಸ ಮನೆತನ ಒಂದು. ನಮ್ದು ಪಟ್ಟ ಆದವರಿಗೆ ಲಕ್ಷ್ಮಪ್ಪರಸ ಬಂಗರಾಜ ಒಡೆಯರು ಅಂತೇಳಿ ಬರ್ತದೆ. ಇನ್ನೊಂದಕ್ಕೆ ಕಾಮಪ್ಪರಸ ಬಂಗರಾಜ ಒಡೆಯರು ಅಂತೇಳಿ ಬರ್ತದೆ. ಒಡೆಯರು ಅಂತೇಳಿ ನಮ್ಮ ಇಲ್ಲಿ ಮೈಸೂರು ಸಂಸ್ಥಾನ ಮತ್ತು ಬಂಗಾಡಿ ಸಂಸ್ಥಾನಕ್ಕೆ ಇರುವಂತಹದ್ದು. ಆಮೇಲೆ ನಮ್ದು ವಿಜಯನಗರ ಸಾಮ್ರಾಜ್ಯ ಇರುವಾಗ ವಿಜಯನಗರ ಅರಸುಗಳು ನಮ್ಗೆ ಕೊಟ್ಟಿದ್ದಂತ ಇದು ಜಾಗ. ಅಂದ್ರೆ ನಾವು ಮೇಲಿಂದ, ಅಂದ್ರೆ ಮೇಲೆ ಕೂಡ ನಮ್ದು ಇತ್ತು, ರಾಜ್ಯಭಾರ ಇತ್ತು.
ಬಲ್ಲರಾಯನ ಬಲ್ಲಾಳರಾಯರು.
ಹೌದು, ಅಲ್ಲಿಂದ ಇತ್ತು. ಆ ನಂತರ ಈ ಕಡೆ ಬರುವಾಗ ಕೊಲ್ಲಿ ದೇವಸ್ಥಾನದ ಹತ್ರ ಬಂದು ಮಗು ಇಳಿದಾಗ ಅಲ್ಲಿ ವಿಜಯನಗರ ಅರಸರು ಬಂದು ಮಗುವನ್ನು ನೋಡಿ, ಮಗುವಿನ ತುಂಬಾ ಲಕ್ಷಣವಾದಂತ ಮಗು ಅಂತೇಳಿ ಹೇಳಿ ಇದಕ್ಕೆ ಹಾಲು ಕುಡಿಸುವಾಗ ಅದು ಹಾಲು ಇದಕ್ಕೆ ನದಿಗೆ ಸೇರಿತಂತೆ, ನೇತ್ರಾವತಿ ನದಿಗೆ. ಆ ನದಿಯಲ್ಲಿ ಹರಿದುಕೊಂಡು ಅದು ಹಾಲು ಮುಂದೆ ಮುಂದೆ ಹೋಯ್ತಂತೆ, ನೊರೆ ನೊರೆ ಆಗಿ. ಅದರಲ್ಲಿ ಆ ಮಗುವಿಗೆ ಏನೋ ಒಂದು ವಿಶೇಷವಾದ ಶಕ್ತಿ ಇದೆ ಅಂತೇಳಿ ಪರಿಗಣಿಸಿ ಅಲ್ಲಿಂದ ನೇತ್ರಾವತಿ ನದಿಯಿಂದ ಮಂಗಳೂರು ಸಮುದ್ರ ತನಕ ಸೇರುವಂತ ಜಾಗವನ್ನು ನಮಗೆ ಉಂಬಳಿಯಾಗಿ ಕೊಟ್ಟಿದ್ದಾರೆ. ಅದನ್ನು ಉಂಬಳಿ ಅಂತಲ್ಲ, ನಮಗೆ ನಡೆಸಲಿಕ್ಕೆ ನಮ್ಮ ಸ್ವತಂತ್ರವಾಗಿ ಕೊಟ್ಟಿರುವಂತಹದ್ದು. ಆ ನಂತರ ಬಂಗರಸರ ಕಾಲದಲ್ಲಿ ತುಂಬಾ ಕೆಲಸ ಕಾರ್ಯಗಳು ನಡೀತವೆ, ದೇವಸ್ಥಾನಗಳದ್ದು, ಬಸದಿಗಳಿದ್ದು. ಆ ನಂತರ ತುಂಬಾ ಇದಕ್ಕೆ ಧಾರ್ಮಿಕವಾಗಿ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ.
ಇಲ್ಲಿ ನೋಡೋದಾದ್ರೆ ಪ್ರತಿಯೊಂದು ನಮ್ಮ ಕೊಲ್ಲಿ ದೇವಸ್ಥಾನಗಳು ಅದರ ಕಥೆಯೇ ಬರ್ತದೆ ಅದರಲ್ಲಿ. ಅಲ್ಲಿ ಇರುವಾಗ ಮಗುವಿಗೆ ಅವರಿಗೆ ಕನಸು ಬೀಳ್ತದೆ. ಮಗುವನ್ನು ಕರ್ಕೊಂಡು ಬಂದ ಪರಿಹಾರದವರಿಗೆ, ಮಂತ್ರಿಗಳಿಗೆ ಕನಸು ಬೀಳುವಾಗ ಇಲ್ಲ ನನಗೆ ದೇವಸ್ಥಾನ ಆಗಬೇಕು ಅಂತೇಳಿ ಕನಸು ಬೀಳ್ತದಂತೆ. ಹಾಗೆ ಅವರಿಗೆ ಕೊಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ಆ ಕಾಲದಲ್ಲಿ ದುರ್ಗಾ ದೇವಿ ಅಂತ ಹೇಳಿರುವಂತಹದ್ದು, ದುರ್ಗಾದೇವಿ ದೇವಸ್ಥಾನವನ್ನು ಮಾಡಿಸಿಕೊಟ್ಟಿದ್ದಾರೆ ಆಗ. ಅಲ್ಲಿಂದ ಮುಂದೆ ಬಂದು ಇಲ್ಲಿ ನಮ್ಮ ಶಾಂತನಾಥ ಸ್ವಾಮಿ ಬಸದಿ ಇದೆ, ಅದನ್ನು ಬಂಗಾರಸರೆ ಸ್ಥಾಪನೆ ಮಾಡಿರುವಂತಹದ್ದು. ಆನಂತರ ಗುರುವಾಯನಕೆರೆಯಲ್ಲಿ ಶಾಂತನಾಥ ಬಸದಿ ಇದೆ, ಅದನ್ನು ಕೂಡ ಆಗಿನ ಕಾಲದಲ್ಲಿ ಬಂಗಾರಸರೆ ಮಾಡಿರುವಂತಹದ್ದು ಇತಿಹಾಸ ಪುರಗಳು ಎಲ್ಲವೂ ಸಿಗ್ತದೆ. ಆನಂತರ ಇಲ್ಲಿ ವೀರಭದ್ರ ದೇವಸ್ಥಾನ ಬಂಗಾಡಿಯಲ್ಲಿ. ಆನಂತರ ಇಲ್ಲಿ ಅದರ ಎದುರುಗಡೆ ಗಣಪತಿ ದೇವಸ್ಥಾನ ಉಂಟು. ಇದಕ್ಕೆ ಬಂದು ಅರ್ಧನಾರೀಶ್ವರ ದೇವಸ್ಥಾನ ಉಂಟು. ಹಾಗೆ ಒಳ್ಳೆಯ ಉಳ್ಳಾಪ ಅಂತ ಇಲ್ಲಿ ಪವಿತ್ರ ಸ್ಥಾನ ಉಂಟು. ಇದನ್ನೆಲ್ಲ ಬಂಗಾರಸರ ಕಾಲದಲ್ಲಿ ಯಾವಾಗೆಲ್ಲ ಮಾಡಿರುವಂತಹದ್ದು. ಆಮೇಲೆ ಇನ್ನು ಬೆಳ್ತಂಗಡಿ ಈ ಕಡೆ ಬಂದು ಮಂಗಳೂರಲ್ಲಿ ಕೂಡ ಈಗ DC office ಇರುವಂತಹದ್ದು ಜಾಗ ಬಂಗಾಡಿ ಅರಮನೆಗೆ ಅರಸರ ಅರಮನೆ ಆಗಿತ್ತು ಅಂತೇಳಿ ಒಂದು ಪುರಾವೆ ಅಲ್ಲಿ ದಾಖಲೆ ಹಾಕಿದ್ದಾರೆ ಈಗ. ಹಾಗೆ ಮಂಗಳೂರಲ್ಲಿ ಕೂಡ ಒಂದು ಶರವು ಗಣಪತಿ ದೇವಸ್ಥಾನ ಕೂಡ ನಮ್ಮ ಕಾಲದಲ್ಲಿ ಆಗಿದ್ದು ಅಂತೇಳಿ ಐತಿಹ್ಯ ಇದೆ. ಹಾಗಾಗಿ ಎಲ್ಲವೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೇರುಪಂಕ್ತಿ ಇರುವಂತಹದ್ದು ಬಂಗಾರಸರ ಆಳ್ವಿಕೆಯಲ್ಲಿ ಇರುವಂತಹದ್ದು ಅಂತೇಳಿ ಕಂಡು ಬರ್ತದೆ.
ಮತ್ತೊಂದು ವಿಚಾರ, ಬೈಲಂಗಡಿ ಬಸದಿಗೂ ಬಂಗಾಡಿ ಬಸದಿಗೂ ಅರಸರಿಗೂ ನೇರವಾದ ಸಂಬಂಧ ಇದೆ.
ಇದು ವೈವಾಹಿಕ ಸಂಬಂಧ.
ವೈವಾಹಿಕ ಸಂಬಂಧ.
ಬಂಗಾಡಿ ಅರಸರಿಗೆ ಬೈಲಂಗಡಿಯ ರಾಣಿಯನ್ನು ಮದುವೆ ಆಗಿತ್ತು. ಆವಾಗ ಏನಾಯ್ತು, ಇಲ್ಲಿ ಬಂಗಾಡಿ ಬಸದಿಯಲ್ಲಿ ಅವರಿಗೆ ನೋಂಪಿ ಕೆಲಸವನ್ನೇ ಮಾಡ್ತಿದ್ರ. ಆ ನೋಂಪಿ ಕೆಲಸ ಮಾಡುವಾಗ ಅವರೊಳಗೆ ಸ್ವಲ್ಪ ಎರಡು, ಒಬ್ಬರು ರಾಣಿ ಒಬ್ಬರು ರಾಜ, ಅದು ಸ್ವಲ್ಪ ಏನೋ ಒಂದು ಮನಕ್ಲೇಶ ಬಂದು ಅವರು ಇದು ಬೈಲಂಗಡಿಗೆ ಹೋದ್ರು. ಬೈಲಂಗಡಿ ಹೋದ್ರೆ ಅಲ್ಲಿ ಇದೇ ತರಹದ ಬಸ್ತಿಯನ್ನು ಅಲ್ಲಿ ಮಾಡಿ ಅಲ್ಲಿ ಪಾರ್ಶ್ವನಾಥ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಆದ ನಂತರ ಇಲ್ಲಿ ಅರಸರು ಅವರ ನೋಂಪಿ ಮಾಡುವಾಗ ಇಲ್ಲಿಂದ ಅರಸರು ಅಲ್ಲಿಗೆ ಹೋಗಿದ್ದಾರೆ ಅಂತ. ಹೋಗಿರುವಾಗ ಅಲ್ಲಿ ಅವರು ಕಟ್ಟಪ್ಪಣೆ ಮಾಡಿದ್ದಾರೆ, ಯಾರು ಬರಬಾರದು ಅಂತ ಹೇಳಿ, ಅವ್ರ ನೋಂಪಿ ಅಡ್ಡಿಪಡಿಸಬಾರ್ದು ಅಂತ ಹೇಳಿ. ಅವರಿಗೆ ಕೆಲಸದವರಿಗೆ ಅಥವಾ ಸೈನಿಕರಿಗೆ ಇವರು ಯಾರು ಅಂತೇಳಿ ಪರಿಚಯ ಆಗದೆ ಇವರನ್ನು ಸ್ವಲ್ಪ ಇದು ಮಾಡಿದ್ದಾರೆ ಅವರು. ಹಾಗೆ ಅಲ್ಲಿ ಎರಡು ಜನದ ಸಮಾಧಿ ಈಗಲೂ ಸಮಾಧಿ ಜಾಗ ಇದೆ ಬೈಲಂಗಡಿ. ಹಾಗೆ ಅದು ತುಂಬಾ ರೋಚಕವಾದ ಒಂದು ಕಥೆ.
ಒಂದು ಕಥೆಯ ಮತ್ತೆ ಬಲ್ಲಾಳರಾಯನ ದುರ್ಗ, ಅದು ಬಂಗಾಡಿಗೆ ಸಂಬಂಧಪಟ್ಟ, ಅಲ್ಲಿ ಯಾರಿದ್ರು, ಯಾವ ಅರಸರು ಇದ್ರು ಅಂತ?
ಅಲ್ಲಿದ್ದು ಜಾಸ್ತಿ ಮಾಹಿತಿ ನನಗಿಲ್ಲ.
ಆದ್ರೂ ಒಂದು ಬಂಗಾಡಿಗೆ ಸಂಬಂಧಪಟ್ಟದ್ದು ಬಲ್ಲಾಳರಾಯನ ದುರ್ಗ.
ಈ ಕಡೆ ಎಲ್ಲ ಎಲ್ಲವೂ ಬಂಗಾಡಿ ಸೀಮೆಗೆ ಸೇರುವಂತದ್ದು.
ಮತ್ತೆ ಸಾಕಷ್ಟು ಬಾರಿ ನಮ್ಮ ಬಯಲುಸೀಮೆಯಿಂದ ಇಲ್ಲಿ ದಾಳಿ ಆಯಿತು ಅಂತ ಕಥೆಗಳು ಇದೆ ಅಂತ ಒಂದು ಮಾಹಿತಿ ನಿಮಗೆ ಶಾಸನದಲ್ಲಿ.
ದಾಳಿ
ಅಂದ್ರೆ ಅನಂತರಾಮ್ ಬಂಗಾಡಿಯವರ ಯಕ್ಷಗಾನದಲ್ಲಿ ಕೂಡ ಕೆಲವೊಂದು ಪ್ರಸ್ತಾವನೆ ಬರ್ತದೆ. ಘಟ್ಟದ ಅರಸಲು ದಾಳಿ ಬಂದರೆ ಅಂಚೆ ಇಂಚ ಆ ರೀತಿ ಒಂದು ಕಥೆಯ ರೂಪದಲ್ಲಿ ಬರ್ತದೆ. ಅದು ಇತಿಹಾಸದಲ್ಲಿ ಹೌದು, ಅದೇ.
ತುಂಬಾ ದಾಳಿಗಳು ಆಗ್ತವೆ. ಎಲ್ಲ ಆಗಿನ ಕಾಲದ ಐತಿಹ್ಯಗಳು.
ಹೌದು.
ಕೆಲವು ರಾಜರಿಗೆ ಇದಾಗ್ತದೆ, ಆನಂತರ ಪುನಃ ಯುದ್ಧ ಆಗ್ತದೆ, ಪುನಃ ಇದು ಮಾಡ್ತದೆ. ಅವಾಗೆಲ್ಲ ಆ ತರ ಇದ್ದಂತ ಕಾಲಗಳು. ಮತ್ತೆ ಕೃಷಿ ಬಗ್ಗೆ ಹೇಳುದಾದ್ರೆ ನಮ್ಮ ಇಲ್ಲಿ ವಿಶೇಷವಾಗಿ ನಮ್ದು ಬಂಗಾಡಿಯಲ್ಲಿ ಎಳ್ಳು ತುಂಬಾ ಆಗ್ತಿತ್ತು.
ಆಗಿನ ಕಾಲದಲ್ಲಿ.
ಕಪ್ಪೆಳ್ಳು ಕಪ್ಪೆಳ್ಳಾಗಲಿ ಈಗಲಾದ್ರೆ ಒಂದು ಒಂದು 20 ವರ್ಷ ಮೊದಲುವರೆಗೆ ಆಗ್ತಿತ್ತು. ನಮ್ದು ಇಲ್ಲಿ ಒಂದು ಮೇಲ್ಗಡೆ ಒಂದು 80 ಎಕರೆ ಜಾಗ ಇತ್ತು. ನಮ್ದಲ್ಲ, ಎಲ್ಲ ಒಟ್ಟಿಗೆ ಸೇರಿ 80 ಎಕರೆ. 80 ಎಕರೆ ಜಾಗಕ್ಕೆ ಒಂದೇ ಕಟ್ಟದ ನೀರು. ಅದನ್ನೆಲ್ಲ ಮ್ಯಾನೇಜ್ಮೆಂಟ್ ನಮ್ಮ ಮನೆಯಿಂದ ಮಾಡ್ತಿದ್ರು ಆವಾಗ. ಅವರಿಗೆ ನೀರಿನ ಪರಿಹಾರ ಅದು ಎಷ್ಟೋ ವರ್ಷ ಯಾರಿಗೂ ತೊಂದರೆ ಆಗದಂತೆ ಅಷ್ಟು ರೀತಿಯ ಒಳ್ಳೆಯ ಇದರಲ್ಲಿ ನಡೀತಿತ್ತು ಅದು ಎಳ್ಳು. ನಾವು ನಮ್ಮ ಮನೆಯಲ್ಲೇ ಒಂದು 25-30 ಕ್ವಿಂಟಲ್ ಎಳ್ಳು ಮಾಡ್ತಿದ್ವಿ ಯಾವ ಕಾಲದಲ್ಲಿ. ಈಗ ಜನಸಂಖ್ಯೆ, ಜನರ ಅಭಾವದಿಂದ ಅದನ್ನೆಲ್ಲ ಬಿಟ್ಟು ಈಗ ತೋಟಗಾರಿಕೆಗೆ ನಾವು ಎಳೆದಿದ್ದೇವೆ. ಭತ್ತ ಮಾಡ್ತಿದ್ವಿ, ಎಳ್ಳು ಮಾಡ್ತಿದ್ವಿ ಎಲ್ಲ.
ಈಗ ಕೊಳ್ಳಿ ದೇವಸ್ಥಾನ ಜೀರ್ಣೋದ್ಧಾರ ಆಯ್ತು. ಇಲ್ಲಿ ಪ್ರಮುಖವಾದ ಪಾತ್ರ ಬಂಗಾಡಿ ಅರಸರವ್ರದ್ದು ಇದೆ. ತಮ್ಮ ಯಾವುದೆಲ್ಲ ಒಂದು ಪಾತ್ರ ವಹಿಸಿದಿರಿ ಅಲ್ಲಿ?
ಇಲ್ಲಿ ಅಂದ್ರೆ ನಮ್ಮನ್ನು ಆಹ್ವಾನ ಮಾಡಿದ್ದಾರೆ ಬರ್ಲಿಕ್ಕೆ, ನಾವು ಹೋಗಿದ್ದೇವೆ. ಪ್ರತಿಷ್ಠಾಪನೆ ದಿವಸ ಹೋಗಿದ್ದೇನೆ. ಆ ನಂತರ ಅವರ ಶುರುವಿನ ದಿವಸ, ಮುಹೂರ್ತ ದಿವಸ ಹೋಗಿದ್ದೇನೆ. ಹಾಗೆ ಎಲ್ಲ ಎಲ್ಲ ಕಡೆಯಲ್ಲಿ ಅವರು ಸಹಕಾರ ಮಾಡಿದರೆ ನಾವು ಹೋಗಿ ಸಹಕಾರ ಕೊಟ್ಟು ಅವರೊಟ್ಟಿಗೆ ದೇವರ ಕೆಲಸವನ್ನು ಚೆನ್ನಾಗಿ ಮಾಡಿಸಿದ್ವಿ.
ಮುಂದಿನ ಜನಾಂಗಕ್ಕೆ ಬಂಗಾಡಿಯ ಇತಿಹಾಸ ತುಂಬಾ ರೋಚಕ ಮತ್ತು ಮುಂದಿನ ಜನಾಂಗಕ್ಕೆ ಒಂದು ಸ್ಫೂರ್ತಿದಾಯಕವಾದ ವಿಚಾರ. ಅದನ್ನು ಯಾವ ರೀತಿ ತಿಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ ಆಮೇಲೆ?
ಬಂಗಾಡಿ ಹಿಂದಿನ ಕಾಲದಲ್ಲಿ ತುಂಬಾ ವೈಭವವಾಗಿ ಬೆಳೆದಂತ ಜಾಗ. ಈಗಲೂ ಅದೇ ಪರವಾಗಿ ಅರಮನೆ ಇದೆ.
ಹೌದು.
ಕೆಲವು ಕಡೆ ಅರಮನೆ ಬಿದ್ದು ಹೋಗಿದೆ, ಹಾಳಾಗಿದೆ. ಆದ್ರೂ ಈಗ ಜೀವಂತವಾಗಿ ಅರಮನೆ
ಜೀವಂತವಾಗಿ ಬೆಳೆಸ್ಕೊಂಡು ಬಂದಿದ್ದೀರಿ.
ರಕ್ಷಣೆ ಮಾಡಿಕೊಂಡು ಬಂದಿದ್ದೇವೆ. ಅದೊಂದು ನಮಗೆ ಒಂದು ಪರಿಪೂರ್ಣ ಪರಿಣಾಮ, ಮನಸ್ಸಿಗೆ ತೃಪ್ತಿ ಇದೆ.
ಮತ್ತೆ ಇಂದಿನ ಒಂದು ಹಳೆಯ ಸಂಪ್ರದಾಯಗಳು ಯಾವುದೆಲ್ಲ ಉಳಿಸ್ಕೊಂಡು ಬಂದಿದ್ದೀರಿ ದೇವರ ವಿಚಾರದಲ್ಲಿ, ದೇವರ ವಿಚಾರದಲ್ಲಿ?
ಇಲ್ಲಿ ದೇವರ ವಿಚಾರ ಅಂದ್ರೆ ಇಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಕರೆದಾಗ ನಾವು ಹೋಗ್ತೇವೆ, ಅವರ ಕಾರ್ಯಕ್ರಮದಲ್ಲಿ ಹೋಗಿ ಭಾಗಿಯಾಗ್ತೇವೆ. ಆನಂತರ ನಮ್ದು ಇಲ್ಲಿ ಶಾಂತನಾಥ ಬಸದಿ ಇದೆ, ಅದರಲ್ಲಿ ವರ್ಷಕ್ಕೊಮ್ಮೆ ರಥೋತ್ಸವ ಆಗ್ತದೆ. ಅದನ್ನು ಮುಂದಾಳತ್ವ ತಕೊಂಡು ನಾವು ಊರಿನವರ ಸಹಕಾರದಿಂದ ಮುಂದುವರ್ಸ್ಕೊಂಡು ಹೋಗ್ತೇವೆ. ಆನಂತರ ವಿಶೇಷವಾಗಿ ಇದರಲ್ಲಿ ಅಂದ್ರೆ ಅರಮನೆ ಮತ್ತು ಬಸದಿಗೆ ತುಂಬಾ ಸಂಬಂಧ ಇದೆ ಮೊದಲಿಂದಲೂ.
ಸಂಬಂಧ.
ಹಾಗಾಗಿ ಅದರಲ್ಲಿ ವಿಶೇಷವಾಗಿ ನಮ್ಮ ರಥೋತ್ಸವ ದಿವಸ ರಥ ನಮ್ಮ ಮನೆಗೆ ಬರ್ತದೆ. ದೇವರು ಇಲ್ಲಿಗೆ ಫಸ್ಟಿಗೆ ಬರೋದು, ಆನಂತರ ಪೇಟೆಗೆ ಹೋಗ್ತದೆ. ಆನಂತರ ದೇವರಿಗೆ ಕಲಶಾಭಿಷೇಕ ಇದೆ, ಪೂರ್ಣ ಕಲಶಾಭಿಷೇಕ. ಅದಕ್ಕೆ ಜಲ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗ್ಬೇಕು. ಈ ತರದೆಲ್ಲ ವಿಶೇಷವಾದ ಕಾರ್ಯಕ್ರಮ ನಡೀತಾ ಉಂಟು ರಸದಿಗೆ ಮತ್ತು ನಮಗೆ. ಅಲ್ಲಿ ದೇವರು ಪಾಲಿಕೆ ಉತ್ಸವ ಇದೆ. ಪಾಲಿಕೆ ಉತ್ಸವದಲ್ಲಿ ದೇವರು ಇಲ್ಲಿ ಬರಬೇಕು. ಆನಂತರ ಬಂಗಾಡಿ ಪೇಟೆಗೆ ಹೋಗಿದ್ದು, ಪೇಟೆಯಲ್ಲಿ ನಮ್ಮವರೇ ಸುತ್ತಮುತ್ತ ಇದ್ದಾರೆ, ಅವರ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸಿ ಈ ತರ ನಡೀತಾ ಉಂಟು.
ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಬಂಗಾಡಿಯ ಇತಿಹಾಸ, ಬಂಗಾಡಿ ಅರಮನೆ, ಇದರ ಬಗ್ಗೆ ಚಿಕ್ಕದಾದ ಒಂದು ಮಾಹಿತಿಯನ್ನು ನನಗೆ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ನಮಸ್ಕಾರ.
Thank you.